ನಮಸ್ಕಾರ ವೀಕ್ಷಕರೇ, ಪುಣ್ಯಕೋಟಿ ಸುದ್ದಿವಾಹಿನಿಗೆ ತಮಗೆಲ್ಲ ಸ್ವಾಗತ. ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಪೀಠಾಧಿಪತಿಗಳು ಶಾಖಾ ಮೂರು ಸಾವಿರ ಮಠ ಬೈಲಹೊಂಗಲ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀಗಳ ಆಶೀರ್ವಚನದಿಂದ ಐದು ದಿನಗಳ ಮಕ್ಕಳ ಸಂಸ್ಕಾರ ಶಿಬಿರ ಉದ್ಘಾಟನೆಗೊಂಡು ಯಶಸ್ವಿಯಾಗಿ ಮೊದಲ ದಿನ ಮುಕ್ತಾಯಗೊಂಡಿದ್ದು, ಶಿಬಿರಾರ್ಥಿಗಳಿಂದ ಉತ್ತಮ ಸ್ಪಂದನೆ ದೊರೆತಿದೆ.
सहनाववतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै. ಓಂ ಶಾಂತಿ ಶಾಂತಿ ಶಾಂತಿ. ಅಲ್ಲಿ ನೋಡಿ, ಮಾಡಿ ಅವರು ನಾವು ನೋಡಿ ಮಾಡ್ತಾ ಇದ್ದಾರೆ. ನಮಸ್ಕಾರ. ಎರಡು, ನಿಧಾನವಾಗಿ ಅರ್ಧ ಚಂದ್ರನ ಆಕಾರದಲ್ಲಿ. ಮೂರು, ಮುಂದೆ ಬಾಗ್ರಿ. ಮುಖ ಒಳಗಿರ್ಲಿ. ನಿಮ್ಮ ನಿಮ್ಮ ಕಾ ನಿಮ್ಮ ಕೈಗಳು ಕಾಲ್ ಬಿಡ್ತಾ ಇಲ್ಲ ನೋಡ್ರಿ, ಪಾದ ಬಿಡ್ತಾ ಇಲ್ಲ ನೋಡ್ರಿ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ. ಮುಟ್ಟದಟ್ಟಿಯು ಬಿಗಿದುಟ್ಟ ಚಲ್ಲಣದ ದಿಟ್ಟ ತಾಮಿವನಾರಮ್ಮ. ಮುಟ್ಟದಟ್ಟಿಯು ಬಿಗಿದುಟ್ಟ ಚಲ್ಲಣದ ದಿಟ್ಟ ತಾಮಿವನಾರಮ್ಮ. ಪಟ್ಟದ ರಾಣಿ ಪಾರ್ವತಿಯ ಕುಮಾರನೇ. ಆ, ಆ, ಪಟ್ಟದ ರಾಣಿ ಪಾರ್ವತಿಯ ಕುಮಾರನೇ, ಹೊಟ್ಟೆಯ ಗಣನಾಥನೇ ಕಣಮ್ಮ.